Namaste Karnataka, ನಿಮ್ಮ ಪ್ರೀತಿಯ ನಮಸ್ತೆ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಶೇಷ ವಿಡಿಯೋನಲ್ಲಿ ನಾವು ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಸೌರಮಿತ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡಲಿದ್ದೇವೆ. ಈ ಯೋಜನೆ ರೈತರ ಜೀವನ ಮಟ್ಟವನ್ನು ಹೆಚ್ಚಿಸುವ ಗುರಿ ಹೊಂದಿದ್ದು, ಪರಿಸರ ಸ್ನೇಹಿ ಕೃಷಿ ವಿಧಾನಗಳಿಗೆ ಸಹಕಾರಿಯಾಗಿದೆ. ರೈತರಿಗೆ ಸರ್ಕಾರ ನೀಡುತ್ತಿರುವ 1 ಲಕ್ಷದ ಸಹಾಯಧನ ಸಹ ಈ ಯೋಜನೆಯ ಪ್ರಮುಖ ಅಂಶವಾಗಿದ್ದು, ನಿಮಗೆ ಇದು ಹೇಗೆ ಲಾಭ ಕೊಡುತ್ತದೆ ಎಂಬುದನ್ನು ಈ ವಿಡಿಯೋನಲ್ಲಿ ತಿಳಿಸಿಕೊಡುತ್ತೇವೆ. ಕೃಷಿ ಕ್ಷೇತ್ರದಲ್ಲಿ ವಿದ್ಯುತ್ ವ್ಯಯವನ್ನು ಕಡಿಮೆ ಮಾಡಿ ಪರಿಸರ ಸ್ನೇಹಿ ವಿಧಾನಗಳನ್ನು ಪ್ರೋತ್ಸಾಹಿಸಿ ಕರ್ನಾಟಕ ಸರ್ಕಾರವು ಸೌರಮಿತ್ರ ಯೋಜನೆಯನ್ನು ಪ್ರಾರಂಭಿಸಿದೆ. ಈ ಯೋಜನೆಯಡಿ ರೈತರು ತಮ್ಮ ಹೊಲಗಳಲ್ಲಿ ಸೌರಶಕ್ತಿ ಪಂಪುಗಳನ್ನು ಅಳವಡಿಸಲು ಸಹಾಯಧನ ಪಡೆಯಬಹುದು. ಸೌರಶಕ್ತಿಯಿಂದ ಕಾರ್ಯನಿರ್ವಹಿಸುವ ಈ ಪಂಪುಗಳು ವಿದ್ಯುತ್ ಅಥವಾ ಇಂಧನದ ಅವಲಂಬನೆ ಕಡಿಮೆ ಮಾಡುತ್ತವೆ. ಇದರಿಂದ ವಿದ್ಯುತ್ ಖರ್ಚು ಕಡಿಮೆ ಆಗುವುದು ಮಾತ್ರವಲ್ಲದೆ ಪರಿಸರ ಸಂರಕ್ಷಣೆಯತ್ತವೂ ಮಹತ್ವದ ಹೆಜ್ಜೆಯಾಗಿದೆ. ಹೌದು ವೀಕ್ಷಕರೇ, ಯೋಜನೆಯಡಿ ರೈತರಿಗೆ 1 ಲಕ್ಷದವರೆಗೆ ಸಹಾಯಧನ ಒದಗಿಸಲಾಗುತ್ತದೆ. ಇಂದು ಪಂಪಿನ ಒಟ್ಟು ವೆಚ್ಚದ 80%ವರೆಗೂ ಇರಬಹುದು. ಉಳಿದ 20% ರೈತರು ಭರಿಸಬೇಕಾಗುತ್ತದೆ. ಇದರಿಂದ ಸಣ್ಣ ರೈತರಿಂದ ಹಿಡಿದು ದೊಡ್ಡ ರೈತರವರೆಗೂ ಎಲ್ಲರಿಗೂ ಸೌಕರ್ಯ ಲಭ್ಯವಿದೆ. ಪಂಪುಗಳ ಸಾಮರ್ಥ್ಯವೇನೆಂದರೆ, ಸೌರ ಪಂಪುಗಳು 3 HP, 5 HP, 7.5 HP ಸಾಮರ್ಥ್ಯದವುಗಳಾಗಿ ಲಭ್ಯವಿದ್ದು, ರೈತರು ತಮ್ಮ ಜಮೀನಿನ ಅವಶ್ಯಕತೆಗಳ ಆಧಾರದ ಮೇಲೆ ಆಯ್ಕೆ ಮಾಡಬಹುದು. ಇದರಿಂದ ನೀರಿನ ಕೊರತೆ ಇರುವ ಪ್ರದೇಶಗಳಲ್ಲೂ ಸುಗಮ ಕೃಷಿ ಸಾಧ್ಯವಾಗಲಿದೆ. ನೋಡಿ, ಸೌರ ಪಂಪುಗಳು ಸೌರಶಕ್ತಿಯನ್ನು ಬಳಸುವುದರಿಂದ ಕಾರ್ಬನ್ ಉತ್ಸರ್ಗ ಕಡಿಮೆಯಾಗುತ್ತದೆ. ಈ ಮೂಲಕ ಪರಿಸರ ಸಂರಕ್ಷಣೆ ಸಹಕಾರಿಯಾಗುತ್ತದೆ. ನಮ್ಮ ಮುಂದಿನ ಪೀಳಿಗೆಗಳಿಗೆ ಪರಿಪೂರ್ಣ ಪರಿಸರ ಕಲ್ಪಿಸಲು ಇದು ದೊಡ್ಡ ಸಾಧನೆಯಾಗಿದೆ. ಈಗ ಅರ್ಜಿ ಸಲ್ಲಿಸುವ ವಿಧಾನ ತಿಳಿಯೋಣ. ಆನ್‌ಲೈನ್ ಪ್ರಕ್ರಿಯೆ: ಸೇವಾ ಸಿಂಧು ಪೋರ್ಟಲ್ sevasindhuservices.karnataka.government.inಗೆ ಭೇಟಿ ನೀಡಿ. ಸೌರ ಮಿತ್ರ ಯೋಜನೆಗೆ ಸಂಬಂಧಿಸಿದ ಲಿಂಕ್ ಆಯ್ಕೆ ಮಾಡಿ, ಅಗತ್ಯ ಮಾಹಿತಿಯನ್ನು ಭರ್ತಿ ಮಾಡಿ, ದಾಖಲೆಗಳನ್ನು ಅಪ್ಲೋಡ್ ಮಾಡಿರಿ. ಅರ್ಜಿ ಸಲ್ಲಿಸಿ ದೃಢೀಕರಣಕ್ಕಾಗಿ ನಿರೀಕ್ಷಿಸಿ. ಆಫ್‌ಲೈನ್ ಪ್ರಕ್ರಿಯೆ ಕೂಡ ಇದೆ. ಹತ್ತಿರದ ಕೃಷಿ ಇಲಾಖೆ ಕಚೇರಿಗೆ ನೀವು ಭೇಟಿ ನೀಡಬಹುದು. ಅರ್ಜಿ ಫಾರ್ಮ್ ಪಡೆದು ಅದನ್ನು ಸರಿಯಾಗಿ ಭರ್ತಿ ಮಾಡಿ ಅಗತ್ಯ ದಾಖಲೆಗಳೊಂದಿಗೆ ಅರ್ಜಿಯನ್ನು ನೀವು ಸಲ್ಲಿಸಬಹುದು. ಅಗತ್ಯ ದಾಖಲೆಗಳೇನೆಂದರೆ ಆಧಾರ್ ಕಾರ್ಡ್ ಇರಬಹುದು, ಭೂಮಿ ಪಹಣಿ ಪತ್ರ, ಬ್ಯಾಂಕ್ ಖಾತೆ ವಿವರಗಳು, ಪಾಸ್ಪೋರ್ಟ್ ಸೈಜ್ ಫೋಟೋ, ಇದು ಎಲ್ಲ ನೀವು ತೆಗೆದುಕೊಂಡು ಹೋಗಬಹುದು. ಯೋಜನೆಯ ಲಾಭಗಳೇನೆಂದರೆ ಆರ್ಥಿಕ ಲಾಭ ಇದೆ. ವಿದ್ಯುತ್ ಬಿಲ್ಲುಗಳು ಕಡಿಮೆಯಾಗುತ್ತವೆ. ಇದರಿಂದ ರೈತರ ಆರ್ಥಿಕ ಭಾರ ಕಡಿಮೆಯಾಗುತ್ತದೆ. ಉಳಿತಾಯ ಮಾಡಿದ ಹಣವನ್ನು ಇತರ ಕೃಷಿ ಚಟುವಟಿಕೆಗಳಿಗಾಗಿ ಬಳಸಬಹುದು. ಮತ್ತು ನಿರಂತರ ನೀರಿನ ಪೂರೈಕೆ. ಸೌರ ಪಂಪುಗಳು ಸೂರ್ಯನ ಬೆಳಕಿನಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತವೆ. ಇದರಿಂದ ಬೆಳೆಗಳಿಗೆ ನಿರಂತರ ನೀರಿನ ಪೂರೈಕೆ ಸಾಧ್ಯ. ಇದರಿಂದ ಬೆಳೆಗಳ ಫಲಶ್ರುತಿಯಲ್ಲಿ ಹೆಚ್ಚಳವಾಗುವುದು ಸಹಜ ಮತ್ತು ಪರಿಸರ ಸಂರಕ್ಷಣೆ ಕೂಡ ಆಗುತ್ತದೆ.
ಪರಂಪರಾಗತ ಇಂಧನ ಬಳಕೆಯನ್ನು ಕಡಿಮೆ ಮಾಡುವುದು ಪರಿಸರ ಸ್ನೇಹಿ ಕೃಷಿಯನ್ನು ಉತ್ತೇಜಿಸುತ್ತದೆ. ಇದರಿಂದ ಕಾರ್ಬನ್ ಹಾದರಿ ಕಡಿಮೆಯಾಗುತ್ತದೆ. ರೈತರು ಪರಿಸರ ಸಂರಕ್ಷಣೆಯ ಪ್ರಮುಖ ಪಾತ್ರವಹಿಸಬಲ್ಲರು. ಈಗ ರೈತರ ಅನುಭವಗಳು ಏನೆಂದರೆ, ಸೌರಮಿತ್ರ ಯೋಜನೆಯಡಿ ಸೌಲಭ್ಯ ಪಡೆದ ಹಲವಾರು ರೈತರು ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಕೆಲವು ರೈತರು ಹೇಳುವಂತೆ ವಿದ್ಯುತ್ ವ್ಯಯದಲ್ಲಿ ಗಣನೀಯ ಕಡಿತ ಕಂಡುಬಂದಿದ್ದು, ಬೆಳೆ ಉತ್ಪಾದನೆಯಲ್ಲಿಯೂ ಸುಧಾರಣೆ ಕಂಡಿದೆ. ಇದೇ ರೈತರು ಇತರರಿಗೆ ಈ ಯೋಜನೆಯ ಸದುಪಯೋಗ ಪಡೆಯಲು ಸಲಹೆ ನೀಡಿದ್ದಾರೆ.
ನಮ್ಮ ರಾಜ್ಯದ.
ಸೌರಮಿತ್ರ ಯೋಜನೆ ರೈತರ ಜೀವನ ಮಟ್ಟವನ್ನು ಸುಧಾರಿಸಲು ಮತ್ತು ಪರಿಸರ ಸಂರಕ್ಷಣೆಗೆ ಮಹತ್ವದ ಹೆಜ್ಜೆಯಾಗಿದೆ. ಇಂತಹ ಯೋಜನೆಗಳ ಮೂಲಕ ಕರ್ನಾಟಕ ಸರ್ಕಾರ ರೈತರ ಜೀವನಕ್ಕೆ ಬೆಳಕು ತರಲು ಪ್ರಯತ್ನಿಸುತ್ತಿದೆ. ರಾಜ್ಯದ ಎಲ್ಲ ಅರ್ಹ ರೈತರು ಈ ಯೋಜನೆಯ ಸದುಪಯೋಗ ಪಡೆದುಕೊಂಡು ತಮ್ಮ ಕೃಷಿಯನ್ನು ಮತ್ತಷ್ಟು ಸಮೃದ್ಧಿಗೊಳಿಸಬಹುದು. Namaste Karnataka ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ ಮತ್ತು ಪ್ರತಿಕ್ರಿಯೆ ಹಂಚಿಕೊಳ್ಳಿ. ದಯವಿಟ್ಟು ಶೇರ್ ಕೂಡ ಮಾಡಿರಿ. ಧನ್ಯವಾದಗಳು.